ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ವಹಿಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ನಾಳೆಯಿಂದ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಶುರುವಾಗ್ತಾ ಇದೆ. ಲಕ್ಷ್ಮೀ ಪೂಜೆಯನ್ನು ಯಾರ್ಯಾರು ಮಾಡ್ತಾ ಇದ್ದೀರಿ, ಮಾಡ್ತಾ ಇದ್ದಾರೆ. ಹಾಗೆ ಮಾಡದೇ ಇರೋರು ನಾವು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇಲ್ಲ, ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ನಾವು ಮಾಡ್ತಾ ಇಲ್ಲ ಅನ್ನೋರು ನಾಳೆಯಿಂದ 4 ವಾರ ಸಿಗುತ್ತೆ. ಯಾವ ವಾರ ಆಗದೆ ಇದ್ರೂ ಗುರುವಾರ ನಾಲ್ಕು ವಾರ ಸಿಗುತ್ತೆ. ನೀವು ಯಾವುದೇ ರೀತಿಯ ಉಪವಾಸವನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವರು ಉಪವಾಸಗಳನ್ನು ಮಾಡೋದಿಲ್ಲ. ಇದಕ್ಕೆ ಉಪವಾಸಗಳನ್ನು ಮಾಡಬೇಕು. ನಿಯಮವಾಗಿ ಕರೆಕ್ಟಾಗಿ ಮಾಡೋರು ಈಗಲೇ ಮಾಡ್ತಾನೆ ಇದ್ದಾರೆ. ಕಂಟಿನ್ಯೂ ಆಗಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ನೀವು ಮಾಡ್ತೀರಾ ಅಂತ ಕೇಳಿದ್ರೆ, ಇಲ್ಲ ನಾನು ಮಾಡ್ತಾ ಇಲ್ಲ, ಪೂಜೆಯನ್ನು ಮಾಡ್ತಾ ಇಲ್ಲ, ಬದಲು ನಾನು ಬೇರೆ ರೀತಿ ಮಾಡ್ತೀನಿ. ಹಾಗೆ ನೀವುಗಳು ಮಾಡಿ. ನಾಳೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯನ್ನು ಮಾಡಿದರೆ ನಮಗೆ ನಮ್ಮ ಹಣಕಾಸಿನ ವ್ಯವಸ್ಥೆಗಳು ಅಥವಾ ಕೆಲವೊಂದು ಕಷ್ಟಗಳು ನಿವಾರಣೆ ಆಗುತ್ತೆ, ಖಂಡಿತವಾಗಿಯೂ ಆಗತ್ತೆ ಅದು. ಹಾಗಾಗಿ ತಾವುಗಳು ಯಾರ್ಯಾರು ಮಾಡ್ತಾ ಇಲ್ಲ, ದಯವಿಟ್ಟು ನಾಳೆ ಆ ಲಕ್ಷ್ಮೀ ಪೂಜೆಯನ್ನು ಆಚರಣೆ ಮಾಡಿ. ಗುರುವಾರನೂ ಹೌದು, ನಾವು ಹೇಗಂದ್ರೂ ರಾಯರ ಪೂಜೆಯನ್ನು ಮಾಡ್ತೀವಿ, ಹಾಗೆ ಆ ಲಕ್ಷ್ಮೀ ಪೂಜೆಯನ್ನು ಮಾಡಿ. ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ಹೇಗೆ ಮಾಡಬೇಕು, ಅವರನ್ನು ಕರೆಸಬೇಕು, ಇವರನ್ನು ಕರೆಸಬೇಕು, ಅಷ್ಟು ಉಡಿ ಕೊಡಬೇಕು, ಇಷ್ಟು ಉಡಿ ಕೊಡಬೇಕು, ಬೇಡ, ಏನು ಬೇಡ. ಕಳಸ ಇಡಬೇಕಾ, ಕಳಸನೂ ಇಡೋದು ಬೇಡ. ಮೂರ್ತಿ ಇದ್ದರೆ ಮೂರ್ತಿ ಇಟ್ಟು ಪೂಜೆ ಮಾಡಿ, ಇಲ್ಲ ಅಂದರೆ ನೀವೊಂದು ಕೆಲಸನ ಮಾಡಿ, ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಇದ್ದರೆ ಲಕ್ಷ್ಮೀ ನಾರಾಯಣನ ಸಮೇತ ಪೂಜೆ ಮಾಡಿ. ನಾಳೆ ಲಕ್ಷ್ಮೀನಾರಾಯಣನ ಸಮೇತ ಪೂಜೆ ಮಾಡಿ. ಇವತ್ತೇ ಅಂತಲ್ಲ, ಯಾವಾಗ ಲಕ್ಷ್ಮಿಯನ್ನು ಪೂಜೆ ಮಾಡೋದಾದರೂ ಸಹಿತ ನಾರಾಯಣನನ್ನು ಕರೀಲೇಬೇಕು. ನಾರಾಯಣನ ಜೊತೆ ಅವಳು ಕರೆದ್ರೇ ಬರೋದು, ಅವಳ ಗಂಡನ ಬಿಟ್ಟು ಯಾವತ್ತೂ ಬರಲ್ಲ. ಹಾಗಾಗಿ ಅದು ನಾಳೆ ಅಂತೂ ಇನ್ನೂ ಒಳ್ಳೆಯದು. ಗುರುವಾರ ರಾಯರನ್ನು ಸ್ಮರಣೆ ಮಾಡ್ತೀವಿ, ನಾರಾಯಣನನ್ನು ಮಾಡ್ತೀವಿ, ಹಾಗೆ ಮಹಾಲಕ್ಷ್ಮಿಯನ್ನು ಮಾಡ್ತಾ ಇರುವಾಗ ಸತ್ಯನಾರಾಯಣ ಫೋಟೋ, ಮಹಾಲಕ್ಷ್ಮಿ ಫೋಟೋ ಇದ್ದರೆ ಖಂಡಿತವಾಗಿಯೂ ಎರಡು ಇಟ್ಟು ನೀವು ಪೂಜೆಯನ್ನು ಮಾಡಿ. ಇಲ್ಲ ಮಹಾಲಕ್ಷ್ಮಿ ಫೋಟೋ ಒಂದೇ ಇದೆ, ಸತ್ಯನಾರಾಯಣ ಇಲ್ಲ ಅಂತಾದರೆ ನಾರಾಯಣನ ಹೆಸರನ್ನು ನಾಮಸ್ಮರಣೆ ಮಾಡ್ತಾ ಆ ಫೋಟೋವನ್ನು ಇಡಿ. ಇಲ್ಲ ಲಕ್ಷ್ಮೀ ಫೋಟೋ ಇಲ್ಲದೆ ಇರೋದಿಲ್ಲ, ಹೆಚ್ಚಾಗಿ ಕಡಿಮೆ, ಭಾಳ ಕಡಿಮೆ. ಒಮ್ಮೆ ಇಲ್ಲ ನಮ್ಮ ಮನೇಲಿ ಅದನ್ನ ಇಟ್ಟಿಲ್ಲ ಅನ್ನೋರು ಸತ್ಯನಾರಾಯಣನ ಫೋಟೋ ಇದ್ದರೆ ಅಥವಾ ವೆಂಕಟರಮಣನ ಫೋಟೋ ಇದ್ದರೆ ಆ ತಾಯಿ ಮಹಾಲಕ್ಷ್ಮಿಯನ್ನು ಸ್ಮರಣೆ ಮಾಡಿ ಪೂಜೆಯನ್ನು ಮಾಡಿ. ಎಲ್ಲರನ್ನೂ ಕರೆದು ಮಾಡಬೇಕು ಅಂತೇನಿಲ್ಲ, ಮಾಡ್ತಾರೆ. 4 ದಿವಸ ಆದ ತಕ್ಷಣ ಆ ಒಂದು ಪೂಜೆಯನ್ನು ಮಾಡಿ, 4ನೇ ದಿನ ಉದ್ಯಾಪನೆಯನ್ನು ಮಾಡಿ, ತುಂಬ ಜನರನ್ನು ಮನೆ ಕರೆಸ್ಬಿಟ್ಟು ಅವರಿಗೆ ಅರಿಶಿನ ಕುಂಕುಮ ಉಡಿಯನ್ನು ಕೊಡ್ತಾರೆ. ಆದರೆ ನೀವು ಅದನ್ನು ಮಾಡಬೇಕು ಅಂತಲೇ, ನಮ್ಮ ಹತ್ರ ಅದೆಲ್ಲ ಮಾಡೋಕ್ಕಾಗೋದಿಲ್ಲ, ನಾವು ಅದನ್ನು ಮಾಡ್ತಾ ಇಲ್ಲ ಅಂದರೆ ದಿನ ಬಿಡಿ ಆ ದಿವಸ ಏನು 4-5 ವಾರ ಬರುತ್ತೆ, ಗುರುವಾರ ದಿವಸ ಹೇಳಿ ಮಹಾಲಕ್ಷ್ಮಿ ಫೋಟೋ ಬೆಳಿಗ್ಗೆ ಆದರೆ ಬೆಳಿಗ್ಗೆ, ಸಂಜೆ ಆದರೆ ಸಂಜೆ, ನಿಮ್ಗೆ ಹೆಂಗಾಗುತ್ತೆ ಹಾಗೆ ಮಹಾಲಕ್ಷ್ಮಿ ಫೋಟೋವನ್ನು ಇಡಿ, 2 ತುಪ್ಪದ ದೀಪವನ್ನು ಹಚ್ಚಿ. ಇಲ್ಲ ತುಪ್ಪದ ದೀಪ 2 ಹಚ್ಚೋಕ್ಕಾಗಲ್ಲ, ಯಾಕಂದರೆ ರಾಯರಿಗೂ ಹಚ್ಚುತ್ತೇವೆ ಈ ಕಡೆ ಈ ಕಡೆ ಮತ್ತು ಅಲ್ಲಿ ಹಚ್ಚಬೇಕು ಅಂದ್ರೆ ಆಗಲ್ಲ ಅನ್ನೋದಿದ್ರೆ ತುಪ್ಪದ ದೀಪ ಇದ್ದರೆ ಒಳ್ಳೆಯದು. ಇಲ್ಲ ಅಂದರೆ ಎಣ್ಣೆ ದೀಪವನ್ನು 2 ದೀಪವನ್ನು ಹಚ್ಚಿ ಆ ತಾಯಿಯನ್ನು ಶೃಂಗಾರ ಮಾಡಿ, ರಂಗೋಲಿ ಹಾಕಿ ಶೃಂಗಾರ ಮಾಡಿ, ಇರುವಂಥ ಹೂವಲ್ಲೇ ಶೃಂಗಾರವನ್ನು ಮಾಡಿ. ಮನೆ ಹಿತ್ತಲಲ್ಲೇ ಹೂವಿದೆ ಸಾಕು, ಅದರಲ್ಲೇ ಶೃಂಗಾರ ಮಾಡಿ, ಅದರಲ್ಲೇ ಶೃಂಗಾರ ಮಾಡಿ ಆ ತಾಯಿ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ನಿಮ್ಮ ಕುಲದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ತಾಯಿ ಮಹಾಲಕ್ಷ್ಮಿಯನ್ನು ನಾರಾಯಣನ ಸಮೇತವಾಗಿ ಕರೆದು ಪೂಜೆಯನ್ನು ಮಾಡಿ. ಪೂಜೆಯನ್ನು ಮಾಡುವಾಗ ನೀವು ಒಂದನ್ನು ಅಲ್ಲಿ ಇದು ಮಾಡಿ, ಏನು ಅಂದರೆ ದೇವಿಯ ಅಷ್ಟೋತ್ತರಗಳನ್ನು ಹೇಳಿ. ಇಲ್ಲ ಅಂದರೆ ದೇವಿಯ ಅಷ್ಟು ಏನೂ ಬರಲ್ಲ, ನಮಗೇನು ಬರಲ್ಲ ಅಂತಾದರೆ ಲಕ್ಷ್ಮೀ ನಾರಾಯಣಾಯ ನಮಃ ಅಂತ ಹೇಳಿದರೂ ಸರಿ. ಇಲ್ಲ ನಮಸ್ತೇತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ ಶಂಖಚಕ್ರಾಗದಾಸ್ತೆ ಮಹಾಲಕ್ಷ್ಮೀ ನಮಸ್ತುತೆ, ಅದೇನು ಇದೆ ಅದಷ್ಟನ್ನು ಹೇಳ್ಕೊಳ್ಳಿ ಸಾಕು. ಇದೊಂದನ್ನು ಹೇಳ್ಕೊಂಡು ಆ ತಾಯಿಗೆ ನೈವೇದ್ಯ ಇಡಿ. ನಿಮಗೆ ಎಷ್ಟು ಏನಾಗುತ್ತೆ ಅದು ನೈವೇದ್ಯವನ್ನು ಇಡಿ. ಹಣ್ಣಾಗುತ್ತೋ ಅಥವಾ ಇನ್ನೇನಾದರೂ ಸಿಹಿ ಮಾಡ್ತೀರೋ ಮಾಡಿಡಿ, ಏನು ಬೇಕಾದರೂ ಮಾಡಿ. ಆದರೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಹಾಕಿರುವಂಥ ವಸ್ತುಗಳನ್ನು ದಯವಿಟ್ಟು ಇಡಬೇಡಿ. ಅದು ಇಡೋದಿಲ್ಲ, ನಮ್ಮ ಎಲ್ಲರಿಗೂ ಗೊತ್ತು ಅದು. ಈಗ ಈಗ ಏನಾಗಿದೆ ಅಂದರೆ ಎಲ್ಲರೂ ತಿಳ್ಕೊಬಿಟ್ಟಿದ್ದಾರೆ, ಗೊತ್ತಾಗ್ಬಿಟ್ಟಿದೆ. ನಾವು ಯೂಟ್ಯೂಬಲ್ಲೆಲ್ಲ ನೋಡಿ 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 ನಮಗೆ ಗೊತ್ತಾಗ್ಬಿಟ್ಟಿದೆ. ಲಕ್ಷ್ಮೀ ಪೂಜೆಗಂತೂ ಖಂಡಿತ ಅದನ್ನು ಇಡಲ್ಲ. ಆದರೂ ಒಂದು ಮಾತನ್ನು ಹೇಳಿದ್ದೀನಿ ನಾನು, ನಿಮಗೆ ಬೇಡ ಏನೂ ಇಲ್ಲ ನೈವೇದ್ಯಕ್ಕೆ, ಸಕ್ಕರೆ ಇದೆ ಸಕ್ಕರೆ ಇಡಿ, ಇಲ್ಲ ಅಂದ್ರೆ ಒಂದು ಬಾಳೆಹಣ್ಣಿದೆ ಬಾಳೆಹಣ್ಣಿಟ್ಟು ಆ ತಾಯಿಯನ್ನು ಮನಸ್ಪೂರ್ವಕವಾಗಿ ಬೇಡ್ಕೊಳ್ಳಿ. ನಿಮ್ಮಲ್ಲಿ ಏನು ಸಮಸ್ಯೆ ಇದೆ, ಬಾರಮ್ಮ ಲಕ್ಷ್ಮೀನಾರಾಯಣನ ಸಮೇತ ನನ್ನ ಮನೆಗೆ ಬಂದು ನನ್ನ ಸಂಕಷ್ಟಗಳನ್ನು ದೂರ ಮಾಡು, ದುಡಿದಿರುವಂಥ ಹಣ ನನ್ನ ಕೈಯಲ್ಲಿ ನಿಲ್ತಾ ಇಲ್ಲ, ಅದನ್ನು ಉಳಿಸ್ಕೊಡು. ಅಂದರೆ ಉಳಿಸೋದಂದ್ರೆ ಅಷ್ಟು ಉಳಿಸೋದಲ್ಲ, ನಮ್ಗೆ ಹೊಟ್ಟೆ ಬೇಕಲ್ವಾ. ಏನೋ ಉಳಿಯದೇ ಇರುವಂಥ ಸಂದರ್ಭದಲ್ಲಿ ಏನೋ ಉಳಿಸಮ್ಮ ನೀನು, ಏನೋ ಉಳಿಸು. ಒಂದು ನಾನು 100 ರೂಪಾಯಿ ದುಡಿತೀನಿ ಅಂತಂದರೆ ಅದರೊಂದು 30 ರೂಪಾಯಿ ಉಳಿಸು, 70 ರೂಪಾಯಿ ನಮ್ಮ ಸಂಸಾರದ ಖರ್ಚಿಗೋ ದೇವರ ಖರ್ಚಿಗೋ ಆಗಲಿ ಅಮ್ಮ ನಮಗೆ ಅಂಥೇಳಿ ಭಕ್ತಿಯಿಂದ ಅದನ್ನು ಬೇಡಿಕೊಂಡು ಆಮೇಲೆ ಆ ತಾಯಿಗೆ 2 ಆರತಿಯನ್ನು ಮಾಡಿ. ಒಂದೇ ಆರತಿಯನ್ನು ಮಾಡಬೇಡಿ, 2 ಆರತಿಯನ್ನು ಆ ತಾಯಿಗೆ ಮಾಡಿ. ಆ ತಾಯಿಗೆ ಮಾಡಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಇಷ್ಟು ಮಾಡಿ ಸಾಕು. ಇಲ್ಲ ಅಕ್ಕಪಕ್ಕ ಇದ್ದಾರೆ, ಮನೆಯಲ್ಲೇ ನಿಮ್ಗೆ ಹಿರಿಯವರಿದ್ದಾರೆ, ಮನೆಯಲ್ಲಿ ಅತ್ತೆ ಇದ್ದಾರೆ ಅಂತಲ್ಲ ಆದರೆ ಅವರಿಗೆ ಒಂದು ಅರಿಶಿನ ಕುಂಕುಮವನ್ನು ಕೊಟ್ಟು ಅವರಲ್ಲಿ ಆಶೀರ್ವಾದವನ್ನು ತಗೊಳ್ಳಿ. ಇಲ್ಲ ಮನೆ ಎದುರುಗಡೆಯಲ್ಲಿ ಇದ್ದಾರೆ, ಒಂದು ಇಬ್ಬರು ಇದ್ದಾರೆ ಅಂತಂದರೆ ಏನು ನೀವು ಭಾಳ ದುಡ್ಡು ಇದು ಮಾಡೋದು ಬೇಡ, ಅದಕ್ಕೆಲ್ಲ ಹಾಗೆ ತೊಗೊಂಡು ಬನ್ನಿ. ಹೀಗೆ ವೀಳ್ಯದೆಲೆ ಮೇಲೆ ಅಡಿಕೆ ಇಡಿ, ಒಂದು ಬಾಳೆಹಣ್ಣು ಇಡಿ, ಒಂದು ಅರಿಶಿನ ಕುಂಕುಮ ಕೊಟ್ಟು ಒಂದು ಹೂವನ್ನು ಅವ್ರಿಗೆ ಕೊಟ್ಟು ಅವರನ್ನು ಇದು ಮಾಡಿ ಸತ್ಕಾರ ಮಾಡಿ ಅವರನ್ನು ಇಷ್ಟು ಮಾಡಿ ಸಾಕು. ಇಲ್ಲ 4 ವಾರ ನೀವು ಇಷ್ಟೇ ಸಿಂಪಲ್ಲಾಗಿ ಮಾಡುವಂತಹ ಪೂಜೆ ಇದು. ಸಿಂಪಲ್ಲಾಗಿ ನಾನು ಬೆಳಿಗ್ಗೆ ಏಳ್ತೀನಿ, ಸ್ನಾನ ಮಾಡ್ತೀನಿ, ನಾನು ರಾಯರನ್ನು ಪೂಜೆ ಮಾಡುವಾಗ ನಾನು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೀನಿ, 2 ತುಪ್ಪದ ದೀಪ ಹಚ್ಚುತ್ತೀನಿ, ಅವಳಿಗೇನು ನೈವೇದ್ಯ ಬೇಕು ಅದನ್ನ ಇಡ್ತೀನಿ. ಆಮೇಲೆ ಏನು ನನಗೇನು ಬರುತ್ತೆ, ನನಗಷ್ಟು ಉತ್ತರ ಬರುತ್ತಾ ಅಥವಾ ನನಗೆ ಇನ್ನೇನು ಬರುತ್ತಾ ಅದೊಂದನ್ನು ಆ ತಾಯಿಯಲ್ಲಿ ನಾನು ಹೇಳಿ ಪ್ರಾರ್ಥನೆಯನ್ನು ಮಾಡಿ ಹೇಳ್ತೀನಿ. ಆಮೇಲೆ ಅವಳಿಗೆ ಆರತಿಯನ್ನು ಮಾಡ್ತೀನಿ. ಆರತಿಯನ್ನು ಮಾಡಿ ಕೊನೆಗೆ ನಮಸ್ಕಾರವನ್ನು ಮಾಡುವಾಗ ದಯವಿಟ್ಟು ನೆನಪಿರಲಿ, ನಮ್ಮ ರಾಯರಿಗಾದರೂ ಅಷ್ಟೇ ಗೋವಿಂದನನ್ನು ಕರೀಲೇಬೇಕು. ಗೋವಿಂದನನ್ನು ಕರೀರಿ. ಕೊನೆಗೆ ನೀವು ನಮಸ್ಕಾರವನ್ನು ಮಾಡಿ ಬಗ್ಗುವಾಗ ಗೋವಿಂದ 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 ಅಂತ ಹೇಳಿ, ಲಕ್ಷ್ಮೀನಾರಾಯಣ ಗೋವಿಂದ ಅಂತ ಹೇಳಿ ತುಂಬ ಇಷ್ಟಪಡ್ತಾಳೆ ನಮ್ಮ ತಾಯಿ. ಹಾಗಾಗಿ ಇದಿಷ್ಟನ್ನು ಇಷ್ಟು ಮಾಡಿ ದಿನ ಬೆಳಿಗ್ಗೆ ಪೂಜೆ ಮಾಡುವಾಗ ನೀವು ಇಷ್ಟು ಮಾಡಿ ಇಷ್ಟು ಮಾಡಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಖಂಡಿತ ನೋಡಿ ಆ ತಾಯಿ ಏನೋ ಒಂದು ಬದಲಾವಣೆಯನ್ನು ಖಂಡಿತ ತರ್ತಾಳೆ. ಇದು ಮಾತ್ರ ಖಂಡಿತ. ಯಾಕಂದರೆ ಗುರುವಾರ ಲಕ್ಷ್ಮೀ ಪೂಜೆಯಲ್ಲಿ ಅಷ್ಟು ಶಕ್ತಿ ಇದೆ. ಅದು ಕುಂತಿದೇವಿ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೇಳಿದಂತಹ ಕತೆ. ಬ್ರಾಹ್ಮಣನೊಬ್ಬನ ಮನೆಯಲ್ಲಿ ಸಮೃದ್ಧಿಯಾಗಿ ಎಲ್ಲ ಇರುತ್ತೆ. ಆ ಹೆಂಡತಿ ಒಬ್ಳು ಮಗಳಿರ್ತಾಳೆ, ಸುಂದರವಾದಂತಹ ಕುಟುಂಬ. ಆದರೆ ಇದ್ದಕ್ಕಿದ್ದಂತೆ ಬ್ರಾಹ್ಮಣನ ಹೆಂಡತಿ ಸತ್ತೋಗ್ತಾಳೆ. ಸತ್ತೋದ್ಮೇಲೆ ಪಾಪ ಆ ಮಗು ಸಣ್ಣದಿರುತ್ತೆ. ಆಗ ಏನು ಮಾಡ್ತಾನೆ, ಇನ್ನೊಂದು ಮದುವೆಯನ್ನು ಆಗ ಬರ್ತಾನೆ. ಎರಡು ಉದ್ದೇಶದಿಂದ ಬರ್ತಾನೆ. ಒಂದು ಮಗುವಿಗೆ ತಾಯಿ ಆಗಿರಲಿ ಅಂತ, ಇನ್ನೆಲ್ಲ ಜವಾಬ್ದಾರಿನ ನಿಭಾಯಿಸ್ಕೊಳ್ಳಿಕ್ಕೆ ಹೋಗೋಳಾಗಿರಲಿ ಅಂತ. ಆ ಒಂದು ಕಾರಣಕ್ಕೆ ಮದುವೆ ಆಗಿ ಬರ್ತಾನೆ. ಮದುವೆ ಆಗಿ ಬಂದ ಮೇಲೆ ಆದರೆ ಎಲ್ಲಿ ಅಲ್ಲಿ ಮಲತಾಯಿಯ ಧೋರಣೆ ಎಲ್ಲಿ ಇರೋದಿಲ್ಲ ಅಂತ ತಿಳ್ಕೊಂಡಿದ್ರೋ ಅಲ್ಲಿ ಮಲತಾಯಿಯಾಗಿ ಪರಿವರ್ತನೆ ಆಗ್ತಾಳೆ ಅವಳು. ಆ ಮಗುವಿಗೆ ಹಿಂಸೆಯನ್ನು ಕೊಡ್ತಾಳೆ, ಆ ಮಗುವಿಗೆ ಸಿಕ್ಕಾಪಟ್ಟೆ ಹಿಂಸೆಯನ್ನು ಕೊಡ್ತಾಳೆ, ಸಹಿಸ್ಕೊಳ್ಳೋಕ್ಕಾಗದೇ ಇರುವಂಥದ್ದು. ಹಾಗೆ ಒಂದು ದಿವಸ ಆ ಹೆಣ್ಮಗಳು ಏನು ಮಾಡ್ತಾಳೆ ಅಂದರೆ, ಒಂದು ಸ್ವಲ್ಪ ಜನ ಮಾತಾಡ್ತಾ ಹೋಗ್ತಾ ಇರೋದನ್ನು ನೋಡ್ತಾಳೆ. ಅವಾಗ ಗೊತ್ತಾಗತ್ತೆ ಇದು ವ್ರತ ವಿಷಯವನ್ನು ಮಾತಾಡ್ತಾ ಹೋಗಾಗ ವಿಚಾರಿಸ್ತಾಳೆ, ಯಾವ ವ್ರತದ ಬಗ್ಗೆ ಅಂತ ಕೇಳಿದಾಗ ಗುರುವಾರ ಲಕ್ಷ್ಮೀ ವ್ರತ ಅಂತ ಹೇಳ್ತಾರೆ. ಗುರುವಾರ ಲಕ್ಷ್ಮೀ ವ್ರತವನ್ನು ಅದು ಮಾಡೋದು, ಅದು ನಿಜವಾಗಿಯೂ ಮಡಕೆಯಲ್ಲಿ ಕಳಸವನ್ನು ಇಟ್ಟು ಮಾಡಬೇಕು ಅಂತಾರೆ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ ಅದನ್ನು. ಆ ರೀತಿ ಹೇಳಿದಾಗ ಪಾಪ ಏನೋ ಕಷ್ಟಪಟ್ಟು ಒಂದು ಮಡಿಕೆಯಲ್ಲಿ ಅವಳು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿ ಆ ದೇವಿಯನ್ನು ಆರಾಧನೆ ಮಾಡ್ತಾಳೆ. ಆ ದೇವಿಯನ್ನು ಆರಾಧನೆ ಮಾಡುವವರಿಗೂ ಸಿರಿ ಸಂಪತ್ತು ಚೆನ್ನಾಗೇ ಇತ್ತು ಅವರಿಗೆ. ಇದನ್ನು ಮಲ್ತಾಯಿ ನೋಡ್ತಾಳೆ. ಮಲ್ತಾಯಿ ನೋಡಿದಾಗ ಏನು ಮಾಡ್ತಾಳೆ, ಅದನ್ನು ಹಾಳು ಮಾಡ್ತಾಳೆ. ಅಂದರೆ ಅವಳಿಗೆ, ಆ ಹುಡುಗಿ ಏನೂ ಮಾಡುವ ಹಾಗಿಲ್ಲ ಅವಳಿಗೆ. ಆವಾಗ ಆ ಹೆಣ್ಣುಮಗಳು ಏನು ಮಾಡ್ತಾಳೆ, ದುಃಖದಿಂದ ಆಹಾರಗಳನ್ನು ಬಿಡ್ತಾಳೆ, ಅನ್ನಾಹಾರ ನೀರಾದಿಗಳನ್ನು ಬಿಡ್ತಾಳೆ ಆ ಹೆಣ್ಣುಮಗಳು. ಯಾವಾಗ ಆ ಲಕ್ಷ್ಮೀ ಪೂಜೆಯನ್ನು ಅವರು ತಡೆದಿದ್ಲೋ ಆವತ್ತಿಂದ ಶುರುವಾಗುತ್ತೆ ದರಿದ್ರ ಅವ್ರ ಮನೆಯಲ್ಲಿ ಬರುತ್ತೆ. ಎಷ್ಟರ ಮಟ್ಟಿಗೆ ದರಿದ್ರ ಬರುತ್ತೆ ಅಂದರೆ, ಸಂಪನ್ನರಾಗಿದ್ದಂಥ ಅವರು ಏನೂ ಇಲ್ಲ, ಒಂದು ಹೊತ್ತಿನ ಊಟಕ್ಕೂ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದುಬಿಡ್ತಾರೆ. ಆಗ ಬ್ರಾಹ್ಮಣ ಏನು ಮಾಡ್ತಾನೆ, ಒಂದು ಯೋಚನೆಯನ್ನು ಮಾಡ್ತಾನೆ, ಯಾಕೆ ಹೀಗಾಗಲಿಕ್ಕೆ ಸಾಧ್ಯ, ಇಷ್ಟು ತುಂಬು ಇದ್ದಿದ್ದವನಿಗೆ ನನಗೆ ಯಾಕೆ ಹೀಗಾಯಿತು ಅಂತ ಒಂದು ಕಡೆಯಲ್ಲಿ ಹೋಗಿ ಕೂತ್ಕೊಂಡು ಯೋಚನೆಯನ್ನು ಮಾಡ್ತಾನೆ. ನನಗೆ ಯಾಕೆ ಹೀಗಾಯಿತು, ಯಾಕೆ ಹೀಗಾಯಿತು ಅಂದಾಗ ಪ್ರತಿಯೊಂದನ್ನು ನಾವು ಹೇಳ್ತೀವಿ ಪಿಕ್ಚರ್ ಬಂದಂಗೆ ಬಂತು ಅಂತೀವಲ್ವ. ಹಿಂದಿಂದ ಅವನು ಯೋಚನೆಯನ್ನು ಮಾಡ್ಕೊತ ಬಂದಾಗ ಎಲ್ಲಿಂದ ಬಂತು ಅದು, ಇಲ್ಲಿಂದ ಬಂತು ಅನ್ನೋದು ಗೊತ್ತಾಗುತ್ತೆ. ಅವತ್ತು ನನ್ನ ಮಗಳು ಪೂಜೆಯನ್ನು ಮಾಡ್ತಾ ಇದ್ಲು, ಆ ಪೂಜೆಗೆ ಭಂಗ ಯಾವಾಗ ಬಂತು ಆವಾಗಿಂದ ಈ ರೀತಿ ಕಷ್ಟ ಬಂತು ನಮಗೆ ಅಂತ ಸೀದಾ ಮತ್ತೆ ಮನೆಗೆ ಬರ್ತಾನೆ. ಮನೆಗೆ ಬಂದು ಹೆಂಡತಿಯಲ್ಲಿ ಹೇಳ್ತಾನೆ, ಇಲ್ಲಿಂದ ಕಷ್ಟ ಬಂದಿರೋದು ನಮಗೆ, ಅಲ್ಲಿ ತನಕ ನಮ್ಗೆ ಕಷ್ಟ ಬಂದಿಲ್ಲ, ನಮಗೆ ಬಂದಿರುವಂಥ ಕಷ್ಟ ನನ್ನ ಮಗಳು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇರುವಾಗ ನೀನು ಅದನ್ನು ಹಾಳು ಮಾಡಿದೀಯ, ಅಲ್ಲಿಂದ ಲಕ್ಷ್ಮಿಗೆ ಕೋಪ ಬಂದು ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ, ಹಾಗಾಗಿ ಮತ್ತೆ ಅದನ್ನು ಪುನಃ ನಾವು ಇದು ಮಾಡ್ಕೋಬೇಕು ಅಂತಾದರೆ ನೀನು ಮತ್ತೆ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಆಗಾಗಲೇ ಏನಾಗಿದೆ ಮನುಷ್ಯನಿಗೆ, ಅದೇನೋ ಗಾದೆ ಇದೆಯಲ್ಲ, ಕೆಟ್ಟ ಮೇಲೆ ಬುದ್ಧಿ ಬರೋದು ಅಂತ, ಆಗಾಗಲೇ ಬುದ್ಧಿ ಬಂದುಬಿಟ್ಟಿದೆ ಎರಡನೇ ಹೆಂಡತಿಗೆ. ಆಗ ಯೋಚನೆಯನ್ನು ಮಾಡ್ತಾಳೋದು, ನನ್ನ ತಪ್ಪಿನಲ್ಲೇ ಇದು ಹಿಂಗಾಗಿದೆ ಅಂತೇಳಿ ಮತ್ತೆ ಮಗಳನ್ನು ಕರ್ಕೊಂಡು ಆ ತಾಯಿ ಮಗಳು ಇಬ್ಬರೂ ಶಾಸ್ತ್ರೋಕ್ತವಾಗಿ ಗುರುವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಆ ಮಾಡಿದ ಮೇಲೆ ಮತ್ತೆ ಪುನಃ ತಾಯಿ ಪ್ರಸನ್ನಳಾಗಿ ಹಿಂದೆ ಹೇಗಿದ್ದರೋ ಹಾಗೆ ಆ ತಾಯಿ ಇರ್ತಾಳೆ. ಹಾಗಾಗಿ ಹೇಳುವಂಥದ್ದು ಇದು ಕೃಷ್ಣ ಪರಮಾತ್ಮ ಕುಂತಿಗೆ ಹೇಳಿದಂತಹ ಕತೆ. ಹಾಗಾಗಿ ತಾವುಗಳು ಸಾಧ್ಯವಾದರೆ ಆ ಕಥೆಯನ್ನು ಯೂಟ್ಯೂಬಲ್ಲಿ ಹಾಕ್ಕೊಂಡು ಹೊಡ್ಕೊಂಡು ಕೇಳಿ, ಕಥೆಯನ್ನು ಕೇಳಿದರೆ ತುಂಬ ಒಳ್ಳೆಯದು. ಈಗ ನೀವು ಸಹಜವಾಗಿ ಸಿಂಪಲ್ ಆಗಿ ನಾನು ಹೇಳಿದ ಪೂಜೆ ಮಾಡ್ತೀರಾ, ಒಂದು ನಿಮಿಷ ಈ ಕಥೆಯನ್ನು ಸಹಿತ ಕೇಳಿ. ಕತೆ ಕೇಳಿದಾಗ ನಮಗೂ ಖುಷಿ ಆಗುತ್ತೆ, ಆ ತಾಯಿ ಪೂಜೆ ಮಾಡಿದ್ದಕ್ಕೂ ನಾವು ಸಾರ್ಥಕ ಆಗುತ್ತೆ. ಉಪವಾಸ ಇರಿ, ಹಂಗೆ ಮಾಡಿ ಹಿಂಗೆ ಮಾಡಿ ಎಷ್ಟು ಜನರನ್ನು ಕರೆಸಿ ಬೇಡ. ನಮ್ಮನೇಲಿ ನಾವು ಯಾವಾಗಲೂ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಇಲ್ಲ, ಇಲ್ಲ ಇದೊಂದು ಸರಳವಾಗಿ ಹೀಗೆ ಮಾಡೋಣ ನಾವು ಅಂತೇಳಿ ಆ ಒಂದು ಭಕ್ತಿ ಶ್ರದ್ಧೆಯಿಂದ ಆ ತಾಯಿ ಪೂಜೆಯನ್ನು ಮಾಡಿ ಖಂಡಿತ ಅವಳು ಒಲಿತಾಳೆ ನಮಗೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ.